ಅರಣ್ಯ ಇಲಾಖೆಗೆ ಸಂಬಂಧಿಸಿದ ಗುಡ್ಡಾಗಿದ್ದು ಮಣ್ಣು ಸಾಗಾಟ ಮಾಡಿರುವ ಬಗ್ಗೆ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದವನ ಮೇಲೆ ಗ್ರಾಮ ಪಂಚಾಯತ್ ಸದಸ್ಯನೋರ್ವ ಹಲ್ಲೆ ಮಾಡಿರುವ ಕುರಿತು Honnavar ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಅರಣ್ಯ ಇಲಾಖೆಗೆ ಸಂಬಂಧಿಸಿದ ಜಾಗದ ಗುಡ್ಡ ಅಗೆದು ಮಣ್ಣು ಸಾಗಾಟ ಮಾಡಿರುವ ಬಗ್ಗೆ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದಕ್ಕೆ Honnavar ತಾಲೂಕಿನ ಮಾವಿನಕುರ್ವ ಗ್ರಾಮ ಪಂಚಾಯತ್ ಸದಸ್ಯನೋರ್ವ ದೂರು ನೀಡಿದ ವ್ಯಕ್ತಿ ಮನೆಗೆ ಬಂದು ಹಲ್ಲೆ ಮಾಡಿದ ಕುರಿತು Honnavar ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಆರೋಪಿತ ವ್ಯಕ್ತಿ ಹೊಸಾಡಪಾರ ನಿವಾಸಿ ವೆಂಕಟರಮಣ ನಾಗಪ್ಪ ಮೇಸ್ತ ಎಂದು ಗುರುತಿಸಲಾಗಿದೆ. ಹಲ್ಲೆಗೊಳಗಾದ ವ್ಯಕ್ತಿ ಪಡುಕುಳಿ ನೀರನ ಹೊಂಡ ನಿವಾಸಿ ಶ್ರೀಕಾಂತ ಕೇಶವ ಶೇಟ್. ನೀರಿನ ಹೊಂಡದಲ್ಲಿರುವ ಇವರ ಮನೆಗೆ ಆರೋಪಿತ ವೆಂಕಟರಮಣ ಮೇಸ್ತ ನಾಲ್ಕು ಫೂಟ್ ಉದ್ದದ ಕಬ್ಬಿಣದ ರಾಡ್ ಹಿಡಿದು ಕೊಲ್ಲುವ ಉದ್ದೇಶದಿಂದ ಮನೆ ಒಳಗೆ ಅಕ್ರಮ ಪ್ರವೇಶ ಮಾಡಿದ್ದಾನೆ ಎನ್ನಲಾಗಿದೆ. ಮನೆಯಲ್ಲಿ ವಿಶ್ರಮಿಸುತ್ತಿದ್ದ ಶ್ರೀಕಾಂತ್ ಅವರನ್ನ ಪ್ರತಿಬಂಧಿಸಿ ಏಕಾಏಕಿ ಅವಾಚ್ಯವಾಗಿ ನಿಂದಿಸಿದ್ದಾನೆ. ನನ್ನ ಮೇಲೆ ಅರಣ್ಯ ಇಲಾಖೆಗೆ ದೂರು ನೀಡಿ ನನ್ನ ಕೆಲಸಕ್ಕೆ ಅಡ್ಡಿ ಮಾಡಿ ನನಗೆ ನಷ್ಟ ಉಂಟು ಮಾಡಿದ್ದೀಯಾ, ನಿನ್ನನ್ನು ಈ ದಿನ ಈ ರಾಡಿನಿಂದ ಹೊಡೆದು ಕೊಂದು ಹಾಕುತ್ತೇನೆಂದು ಬೀಸಿ ಹೊಡೆದಿದ್ದಾನೆ ಎನ್ನಲಾಗಿದೆ. ಈಗ ಶ್ರೀಕಾಂತ್ ಆರೋಪಿತನ ಕೈಯಲ್ಲಿದ್ದ ರಾಡಿನ ಹೊಡೆತದಿಂದ ತಪ್ಪಿಸಿಕೊಂಡಾಗ ಕುತ್ತಿಗೆ ಮತ್ತು ಬೆನ್ನಿನ ಮೇಲೆ ಹೊಡೆದು ಮತ್ತು ಕಾಲಿನಿಂದ ಒದ್ದು ಗಾಯಪಡಿಸಿದ್ದಾನೆ. ನೋವಿನಿಂದ ಕೂಗಿಕೊಳ್ಳಲು ಆರಂಭಿಸಿದಾಗ ಶ್ರೀಕಾಂತ್ ಅವರ ಕೂಗನ್ನು ಕೇಳಿ ಮೋಹನ ಮಂಜುನಾಥ ಶೇಟ್ ಹಾಗೂ ಅಮಿತ್ ಗಣಪತಿ ಶೇಟ್ ಇವರು ಬಂದು ಆರೋಪಿಯ ಕೈಯಿಂದ ತಪ್ಪಿಸಿದ್ದಾರೆ ಎನ್ನಲಾಗಿದೆ. ಈ ವೇಳೆ ಶ್ರೀಕಾಂತ್ ಜೀವ ಭಯದಿಂದ ಮನೆಯಿಂದ ಹೊರಗೆ ಓಡಿ ಹೋಗಿದ್ದು, ಆಗ ಆರೋಪಿತನು ಈಗ ತಪ್ಪಿಸಿಕೊಂಡಿದ್ದೀಯಾ, ಮತ್ತೆ ಬಂದು ನಿನ್ನನ್ನು ಕೊಂದು ಹಾಕುತ್ತೇನೆ ಎಂದು ಜೀವ ಬೆದರಿಕೆ ಹಾಕಿದ್ದಾನೆ ಎಂದು ದೂರಿನಲ್ಲಿ ತಿಳಿಸಿದ್ದಾರೆ. ಆರೋಪಿತನು ಕುಟುಂಬದವರ ಹಕ್ಕಿನ ಸರ್ವೆ ನಂಬರ್ ಮನೆಯ ಹಿಂಭಾಗದಲ್ಲಿರುವ ಅರಣ್ಯ ಪ್ರದೇಶದಿಂದ ಜೆಸಿಬಿ ಬಳಸಿ ಅಕ್ರಮವಾಗಿ ಅರಣ್ಯ ಇಲಾಖೆಯ ಸ್ಥಳದಿಂದ ಎರಡುನೂರು ಟಿಪ್ಪರ್ಗಳಿಗಿಂತ ಹೆಚ್ಚಿನ ಮಣ್ಣನ್ನು ತೆಗೆದು ವಾಣಿಜ್ಯ ಉದ್ದೇಶಕ್ಕೆ ಸಾಗಾಟ ಮಾಡಿದ್ದಾನೆ. ಅದರಿಂದ ಮಳೆಗಾಲದ ನೀರು ಮಣ್ಣು ಅಗೆದ ಸ್ಥಳದಿಂದ ನೇರವಾಗಿ ನಮ್ಮ ಜಾಗಕ್ಕೆ ಹರಿದು ಬರುತ್ತಿದ್ದು, ನಮ್ಮ ಮನೆಗೆ ಹಾಗೂ ನಾವು ಬೆಳೆಸಿರುವ ಗಿಡ ಮರಗಳಿಗೂ ಹಾನಿ ಉಂಟಾಗಿದೆ. ಈ ಬಗ್ಗೆ ಅರಣ್ಯ ಇಲಾಖೆಗೆ ಮೌಖಿಕವಾಗಿ ತಿಳಿಸಲಾಗಿತ್ತು. ಅರಣ್ಯ ಇಲಾಖೆಯವರು ಸ್ಥಳ ಪರಿಶೀಲನೆ ನಡೆಸಿ ಆರೋಪಿತನಿಗೆ ಮಣ್ಣು ತೆಗೆಯದಂತೆ ತಾಕೀತು ಮಾಡಿದ್ದರು. ಇದರಿಂದ ಕೋಪಗೊಂಡ ಆರೋಪಿತನು ನನ್ನ ಮೇಲೆ ಈ ರೀತಿ ಹಲ್ಲೆ ಮಾಡಿದ್ದಾನೆ. ಆರೋಪಿಯಿಂದ ನನಗೆ ಅಥವಾ ಆತನ ಕಡೆಯಿಂದ ಜೀವ ಬೆದರಿಕೆ ಇದ್ದು, ಯಾವುದೇ ಸಮಯದಲ್ಲಿಯೂ ಆರೋಪಿ ನನ್ನ ಮೇಲೆ ಮತ್ತೊಮ್ಮೆ ಮಾರಣಾಂತಿಕ ಹಲ್ಲೆ ಮಾಡುವ ಸಾಧ್ಯತೆ ಇರುತ್ತದೆ ಎಂದು ದೂರಿನಲ್ಲಿ ತಿಳಿಸಿದ್ದಾರೆ. ದೂರು ದಾಖಲಿಸಿಕೊಂಡ Honnavar ಠಾಣೆ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ.
ಹೊಸಡಪಾರ್ನಲ್ಲಿ ಅರಣ್ಯ ಇಲಾಖೆಯ ಜಾಗದಲ್ಲಿ ಗುಡ್ಡವನ್ನೇ ಅಗಿದು ಮಣ್ಣು ಸಾಗಾಟ ಮಾಡಿ ಅರ್ಧ ಗುಡ್ಡವೇ ಖಾಲಿಯಾದರೂ ಅರಣ್ಯ ಇಲಾಖೆಯ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಸರ್ವೆ ನಂಬರ್ ಎಂಬತ್ತಾರು ಬಾರ್ ಅ ಪ್ರದೇಶದಲ್ಲಿ ಕಳೆದ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ಮೂರರಿಂದ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ಜೆಸಿಬಿ ಬಳಸಿ ವಾಣಿಜ್ಯ ಉದ್ದೇಶಕ್ಕೆ ನೂರಾರು ಟಿಪ್ಪರ್ ಮಣ್ಣನ್ನು ನಿರಂತರವಾಗಿ ಸಾಗಾಟ ಮಾಡಿದ್ದಾರೆ ಎನ್ನುವ ಆರೋಪ ಕೇಳಿಬಂದಿದೆ. ಶ್ರೀಕಾಂತ್ ಅವರು ದೂರು ನೀಡಿದ ನಂತರವೇ ಸ್ಥಳಕ್ಕೆ ಹೋಗಬೇಕಿತ್ತೆ. ತಿಂಗಳುಗಳ ಕಾಲ ಮಣ್ಣು ಸಾಗಾಟ ನಡೆಯುತ್ತಿದ್ದರೂ ಕಂಡು ಕಾಣದಂತೆ ಇದ್ದುದು ಯಾಕೆ? ಆರೋಪಿತ ವ್ಯಕ್ತಿ ಅರಣ್ಯ ಸಮಿತಿ ಅಧ್ಯಕ್ಷನಾಗಿದ್ದ ಎನ್ನುವ ಮಾಹಿತಿಯೂ ಇದೆ. ಇಲಾಖೆ ಮತ್ತು ಅರಣ್ಯ ಸಮಿತಿ ಅಧ್ಯಕ್ಷನ ನಡುವೆ ಒಳ ಒಪ್ಪಂದ ಏನಾದರೂ ಆಗಿಯೇ ಮಣ್ಣು ಸಾಗಾಟ ನಡೆದಿತ್ತೆ ಎನ್ನುವುದು ಸೂಕ್ತ ತನಿಖೆಯಿಂದ ಹೊರಬರಬೇಕಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿ ಬಳಿ ಮಾಹಿತಿ ಕೇಳಿದಾಗ ಸ್ಥಳಕ್ಕೆ ತಮ್ಮ ಇಲಾಖಾ ಅಧಿಕಾರಿಗಳು ಹೋಗಿ ಪರಿಶೀಲನೆ ನಡೆಸಿದ್ದಾರೆ. ಶಾಲೆಗೆ ಸಂಬಂಧಪಟ್ಟಂತೆ ಎರಡು ಲೋಡ್ ಮಣ್ಣು ತೆಗೆದಿದ್ದಾರೆ ಎಂದು ಹೇಳಿದ್ದಾರೆ. Nagaraja Naik, Nudisiri news, Honnavar.